ತುಂಬಾ ಅಂತ ಶಕ್ತಿ ಇದೆ ನಂಗೆ. ಆ ನೀರು ಬೀಳ್ತಾ ಇದ್ದಂಗೆ ನಂಗೆ ತಲೆಗೆ ಏನೋ ಒಂಥರ ಶಕ್ತಿ ನಮ್ಮ. ನಂಗೆ ತುಂಬಾ ಸಂತೋಷ ಆಯ್ತು.
ಆಗಿತ್ತು. ಅಮ್ಮನ್ಗೆ ಸ್ಕಿನ್ ಪ್ರಾಬ್ಲಮ್ ಇದ್ದಿದ್ರಿಂದ ಸರಿ ಕರ್ಕೊಂಡ್ ಬರ್ಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡ್ ಬಂದ್ವಿ. ಅಮ್ಮ ಬರ್ತಾ ಇದಾರೆ. ಆಲ್ಮೋಸ್ಟ್ ಜುಲೈಯಲ್ಲಿ ಶುರು ಮಾಡಿದ್ದು, ಇವತ್ತಿಗೆ 9 ಸರಿ ಆಯ್ತು. ಆಮೇಲೆ ಅವ್ರು ತುಂಬಾ ಖುಷಿಯಾಗಿದ್ದಾರೆ. ಇವತ್ತು ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ, ಅದು ನೀರ್ ಬೀಳ್ತಾ ಇದ್ದಂಗೆ ಮನಸ್ಸು ದೇಹ ಎರಡೂನು ಒಂಥರ ಖುಷಿ ಆಗತ್ತೆ, ಹರ್ಷ ಆಗತ್ತೆ, ಶುದ್ಧ ಆದಂಗ ಅನ್ಸುತ್ತೆ. So definitely work.
ಇಲ್ಲಿ ಸಾಲಿಗ್ರಾಮ ಅವಭೃತ ತೀರ್ಥ ಸ್ನಾನ ಅಂತ ನಡೆಯುತ್ತೆ. ಇಲ್ಲಿ ನೋಡಿ, ದೇವ್ರು ಕಾಣಿಸುತ್ತಲ್ಲಿ, ಆ ಸಾಲಿಗ್ರಾಮ ತೋರಿಸು. ಹೀಗೆ ಸಾಲಿಗ್ರಾಮ 108 ಸಾಲಿಗ್ರಾಮಗಳ ಮಾಲೆಯನ್ನ ದೇವ್ರ ಮೇಲೆ ಯಾವಾಗಲೂ ಹಾಕಿರ್ತೀವಿ. ಈ ಸಾಲಿಗ್ರಾಮಗಳನ್ನ ಪ್ರತಿ ಸಲ ಬದಲಾಯಿಸ್ತಾ ಹೋಗ್ತೀವಿ. ಈ ಸಾಲಿಗ್ರಾಮಗಳನ್ನ ನೋಡಿ, ಇವಾಗ ಈ ವಾರ ಹಾಕಿದೀವಿ, ಇದನ್ನ ಮತ್ತೆ ಬೇರೆ ದಿನ ಇದನ್ನ ಇಡ್ತೀವಿ ಸ್ನಾನಕ್ಕೆ. ಇನ್ನೊಂದು ಸಲ ಈ ಅಲ್ಲಿರ್ತಕ್ಕಂಥದ್ದನ್ನ ದೇವ್ರ ಮೇಲೆ ಹಾಕ್ತೀವಿ. ಈ ರೀತಿಯ ಸಾಲಿಗ್ರಾಮಗಳನ್ನ ಅಲ್ಲಿಟ್ಟು ಒಂದು ಕುಬೇರ ವಿಗ್ರಹವನ್ನ ಇಟ್ಟು ಅಲ್ಲಿ ತೀರ್ಥ ಸ್ನಾನವನ್ನ ಮಾಡಿಸ್ತೀವಿ. ಸಾಲಿಗ್ರಾಮಗಳು ಗಂಡಕಿ ನದಿಯಿಂದ ತಂದಿರತಕ್ಕಂಥ ಒರಿಜಿನಲ್ ಸಾಲಿಗ್ರಾಮಗಳು ಅದಿದೆ. ಅದರಿಂದ ಸಾಕಷ್ಟು ನಾವಿಲ್ಲಿ ಗಮನಿಸ್ತಾ ಇರುವ ಹಾಗೆ ಮಾಟಮಂತ್ರಗಳಾಗ್ಬೋದು, ದೃಷ್ಟಿದೋಷಗಳಾಗ್ಬೋದು, ಅನೇಕ ಈ ಥರ ಕಾಟಾಚಾರಗಳಿದ್ರೆ ಅದೆಲ್ಲವನ್ನ ತೆಗಿತಾ ಇದೆ. ಬಹುತೇಕರ ಅಭಿಪ್ರಾಯ, ನಾವೇನೋ ಒಂದು ತಡೆ ಹೊಡೆಸ್ಕೊಂಡು ಬಂದ್ರೆ ಒಂದು 10 ಸಲ ತಡೆ ಹೊಡೆದಷ್ಟು ನಮಗೆ ಇಲ್ಲಿ ಫಲ ಸಿಗ್ತಿದೆ ಅನ್ನುವ ಮಾತುಗಳನ್ನ ಜನರು ಇವತ್ತು ಹೇಳ್ತಿದ್ದಾರೆ. ಸೊ ಹಾಗಾಗಿ ಆ ತೀರ್ಥ ಸ್ನಾನ ಬಹಳ ಪ್ರಮುಖವಾಗಿ ಈ ದೇವಸ್ಥಾನದಲ್ಲಿ ನಡೀತಾ ಇದೆ. ಅದು ಶನಿವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಗಳ ಕಾಲ ನಡೆಯುತ್ತೆ.
ನಮಗೆ ಎಲ್ಲ ಒಳ್ಳೇದಾಗ್ಲಿ, ಆರೋಗ್ಯ ಚೆನ್ನಾಗಿ ಕೊಡ್ಲಿ. ನಮ್ದು ಹೊಂಗಸ್ ಇದೆ, ಗ್ಲೂಕೋಮೋ ಇದೆ ನನಗೆ ಎಲ್ಲ, ಅದು ಕೂಡ ಕಂಟ್ರೋಲ್ ಇದೆ. ಈಗ ಇಲ್ಲಿ ಎಲ್ಲ ಪೂಜೆ ಮಾಡಿ ಹೋದ್ಮೇಲೆ ಅದು ಕಂಟ್ರೋಲ್ ಬಂದಿದೆ ನನಗೆ. ಎಕ್ಸಿಮ್ ಅಲ್ಲಿ ತುಂಬಾ ನೆಮ್ಮದಿಯಾಗಿದ್ದೀನಿ.
ತುಂಬಾ ನೆಮ್ಮದಿಯಾಗಿದ್ದಾರೆ.
ಆಮೇಲೆ ಗ್ಲೂಕೋಮಾ ಬಂದ್ಮೇಲೆ ತುಂಬಾ ಹೆದರ್ಬಿಟ್ಟಿದ್ದೆ ನಾನು. ಇಲ್ಲಿ ಬಂದು ಹೋದ್ಮೇಲೆ ನಂಗೆ ತುಂಬಾ ಶಕ್ತಿ ಇದೆ. ಮೂರನೇ ವಾರನೋ ನಾಲ್ಕನೇ ವಾರನೋ ಅಪ್ಪ ಶ್ರೀನಿವಾಸ ವರನೂ ಕೊಟ್ಬಿಟ್ರು, ತುಳಸಿ ಮಾಲೆ ವರ ಕೊಟ್ರು. ನಮಸ್ಕಾರ ಮಾಡಕ್ಕಿಲ್ಲ ದೇವ್ರನ್ನ, ಅಪ್ಪ ಹಂಗೆ ವರ ಕೊಟ್ಬಿಟ್ರು. ನಂಗೆ ಇನ್ನೂ ಸಂತೋಷ ಆಗೋಯ್ತು.
ಏನ್ ಕಷ್ಟ ಇದ್ರು ಪ್ಲೀಸ್ ಒಂದ್ಸತಿನಾದ್ರೂ ವಿಸಿಟ್ ಮಾಡಿ. ಆ ವೈಬ್ರೇಷನ್ ಅಟ್ಲೀಸ್ಟ್ ನೀವು ಸ್ನಾನ ಮಾಡ್ತೀರೋ ಇಲ್ವೋ, ಬಂದು ದೇವಸ್ಥಾನದ ವೈಬ್ರೇಷನ್ ಆದ್ರೂ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ತುಂಬಾ ಖುಷಿ ಇದೆ. ಲೈಕ್ ಇಲ್ಲೇ ಇದ್ಕೊಂಡು ಇಷ್ಟು ದಿವಸ ಗೊತ್ತಿರ್ಲಿಲ್ವಲ್ಲ ಅಂತ
ನಮ್ಮ ಯಜಮಾನ್ರೇ ಹೇಳಿರೋದು.
ನೀವೆಲ್ಲ ಹಿಂಗೆ ಮೀಡಿಯಾ ಇಂದ ತುಂಬಾನೇ ಹೆಲ್ಪ್ ಆಗ್ತಿದೆ ತುಂಬಾ ಜನಕ್ಕೆ.
ನಮ್ಮ ಯಜಮಾನ್ರು.
ಎಲ್ರು ಉಪಯೋಗ ಮಾಡ್ಕೋಬಹುದು. ಅದರಿಂದ ನಿಮ್ಗೂ thanks.
ನಮ್ಮ ಯಜಮಾನ್ರು ಈ ರೀಲ್ ನೋಡ್ಬಿಟ್ಟು, ಮೊದ್ಲು ನಿಮ್ಮ ಅಮ್ಮನ್ ಕರ್ಕೊಂಡು ಹೋಗಮ್ಮ, ಇದೊಂದು ಮಾಡ್ಬೇಕಮ್ಮ ನೀನು ಅಂತ ಫೋನ್ ಮಾಡಿ ಅವಳಿಗೆ ಹೇಳಿ ಇದನ್ನ ಇಷ್ಟು ಅರೇಂಜ್ ಮಾಡಿರೋದು.